ಎಲ್ಲಿದ್ದೀನಿ ನಾನು? ಯಪ್ಪೋ, ಹೋಗತ್ತ ಅಲ್ಲಿವರೆಗೂ ಗಾಡಿ. ಅಯ್ಯೋ ಉಯ್ ಅಯ್ಯೋ ಉಯ್ ಉಯ್, ಏನ್ ಗುರು ಇದು? ಯಪ್ಪ, ನಿಜವಾಗ್ಲೂ ಇಲ್ಲಿಗೆ ಬಂದಿದ್ದೀವ ನಾವು? ಯಪ್ಪ. ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಲಾಸ್ಟ್ ವ್ಲಾಗಲ್ಲಿ ಬರೀ ಟಾಕ್ಸಿಕ್ ಡಿಸ್ಕಷನ್ಸೇ ಆಗೋಯ್ತು, ಅದೇ ಜಾಸ್ತಿ ಹೊತ್ತಾಗೋಗಿತ್ತು. ನನ್ನ ವ್ಲಾಗ್ಸ್ ಎಲ್ಲ ಆಪ್ಟಿಮಮ್ 13 ಇಂದ 15 ಮಿನಿಟ್ಸ್ ಅಷ್ಟೇ ಇರುತ್ತೆ ಸ್ನೇಹಿತರೆ. ತುಂಬ ಕಾಂಟೆಂಟು ವ್ಯಾಲ್ಯೂಬಲ್ ಇದೆ ಅನ್ಸಿದ್ರೆ ಮಾತ್ರ 20 ನಿಮಿಷ ಮೇಲೆ ಹೋಗುತ್ತೆ. ಹಾಗಾಗಿ ಲಾಸ್ಟ್ ವಿಡಿಯೋ ಅಲ್ಲಿಗೇನೆ ಎಂಡ್ ಮಾಡಿದ್ದೆ. ಸೊ ಈಗ we are on the way to Hole Narasipura. Hole Narasipura, Arkalgud, ಆಮೇಲೆ ಸಕಲೇಶ್ಪುರ. ಸಕಲೇಶ್ಪುರ ರೀಚ್ ಆದಮೇಲೆ ಅಲ್ಲಿಂದ Hosahalli ಗುಡ್ಡಕ್ಕೆ ಹೋಗ್ತಾ ಇದೀವಿ ಸ್ನೇಹಿತರೆ. ಬ್ಯೂಟಿಫುಲ್ ಸ್ಪಾಟ್ ಅದು, ಹಳೆ ವಿಡಿಯೋಸಲ್ಲಿ ನೋಡಿರ್ತೀರಾ. KARUNADU BIKERS ಕಡೆಯಿಂದ ಹೋಗ್ತಾ ಇರೋದು. ಇದು ನಮ್ಮ 27ನೇ ರೈಡು. ಒಂದು 20 ಜನ ಇದ್ದಾರೆ ನನ್ನ ಜೊತೆ ಇವಾಗ. ನೀವೇನಾದ್ರು ನಮ್ಮ ಜೊತೆ ರೈಡ್ ಮಾಡಬೇಕು ಅನ್ಕೊಂಡ್ರೆ ಸ್ನೇಹಿತರೆ, KARUNADU BIKERS ಅಂತ ನಮ್ಮ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಇದೆ. ಅಲ್ಲಿ ನಾವು ಯಾವುದೇ ರೈಡ್ ಪ್ಲಾನ್ ಮಾಡಿದ್ರು ಪೋಸ್ಟ್ ಅಂಡ್ ಸ್ಟೋರೀಸ್ ಹಾಕ್ತಾ ಇರ್ತೀವಿ. ನೀವು ಆ ಡೇಟ್ಸ್ಗೆ ಫ್ರೀ ಇದ್ರೆ ನೀವು ಕೂಡ ನಮ್ಮ ಜೊತೆ ಬರ್ಬೋದು ಸ್ನೇಹಿತರೆ. ಹಾಗೆ ನೀವೇನಾದ್ರೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಸ್ನೇಹಿತರೆ. ಒಳ್ಳೆ ಕಾಂಟೆಂಟ್ ಬರ್ತಾ ಇರುತ್ತೆ. ತುಂಬಾನೇ ಗ್ಯಾಪ್ ಕೊಟ್ಬಿಟ್ಟಿದೆ. ಸುಮಾರು ಒಂದು 6 ತಿಂಗಳಾದ್ಮೇಲೆ ಆಕ್ಚುಲಿ ಬೈಕ್ ವ್ಲಾಗ್ಸ್ನ ಬಿಡಕ್ಕೆ ಸ್ಟಾರ್ಟ್ ಮಾಡಿದ್ದು ನಾನು. ಬಟ್ ಪರವಾಗಿಲ್ಲ, 6 ತಿಂಗಳು ಆದ್ಮೇಲೂ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದೀರಾ. ಪಾಪ ಡೈಲಿ ಹಾಕೋರಿಗೆ ಇನ್ನೂ ವ್ಯೂಸೇ ಬರ್ತಾ ಇಲ್ಲ. ಸೊ ಇದು ಬಂದು continuation of the last video ಸ್ನೇಹಿತರೆ. ನೀವೇನೋ ಫಸ್ಟ್ ಪಾರ್ಟ್ ನೋಡಿಲ್ಲ ಅಂದರೆ ನೋಡಿ, ನಿಮ್ಗೇನು ಅರ್ಥ ಆಗಲ್ಲ ಅನ್ಸುತ್ತೆ. ಹೊಸಬರಿಗೆ ಟಾಕ್ಸಿಕ್ ಕನ್ನಡಿಗ ಯಾರು, ಪ್ರಳಯಾಂತಕ ಬಿಡಿ ಅವನು. ಲಾಸ್ಟ್ ವಿಡಿಯೋನೇ ಜಾಸ್ತಿ ಮಾತಾಡಿರೋದು ಅವನ ಬಗ್ಗೆ. ಇದಕ್ಕೆ ಮೇಲೆ ಮಾತಾಡೋಷ್ಟು ಅವನು ವ್ಯಾಲ್ಯೂನೂ ಇಲ್ಲ, ನಮ್ಮ ಹತ್ರ ಟೈಮೂ ಇಲ್ಲ. ಅರ್ಕಲ್ಗೂಡಲ್ಲಿ ನಮ್ಮ ಹಾಸನ್ ಬಾಯ್ಸ್ ಬರ್ತಾ ಇದ್ದಾರೆ. ಸೊ ಸುಮಾರು ಒಂದು 4 ಜನ ರೈಡರ್ಸ್ ಅಲ್ಲಿಂದ ಜಾಯಿನ್ ಆಗ್ತಾ ಇದ್ದಾರೆ. ಸೊ ಅವ್ರನ್ನೂ ಎತ್ತಾಕೊಂಡು ಹೋಗ್ಬೇಕು ಸ್ನೇಹಿತರೆ. ಅರ್ಕಲ್ಗೂಡ್ ಹತ್ರ ಇದೀವಿ. ತೇಜಸ್ ಬಂದ, ಇನ್ನೂ 4 ಜನ ಬರಬೇಕು, ಅವ್ರಿಗೆ ಕಾಯ್ತಾ ಇದ್ದೀವಿ. ಸೊ ನಮ್ಮ ಟೀಮ್ ಅವರು ಆಲ್ಮೋಸ್ಟ್ ಒಂದು 10 ಜನ ಬರಬೇಕು. ಸೊ ಎಲ್ರಿಗೂ ಕಾಯ್ತಾ ಇದ್ದೀವಿ. ಎಲ್ಲರೂ ಬಂದಮೇಲೆ ಇಲ್ಲಿಂದ ಹೊರಡೋದು. ಎಲ್ಲ ಬಂದರು. ಈಗ ನಾವು ಗುಡ್ಡದ ರಂಗನಾಥ ಸ್ವಾಮಿ ಬೆಟ್ಟದ ಕಡೆಗೆ. Let's go friends. Puncture ಆಗೋಯ್ತು ಸ್ನೇಹಿತರೆ. ಏನು ಹೇಳಿ? ಹ್ಞೂ, ಇದೆ ಟ್ಯೂಬ್ ಇದೆ ಬಿಡು ನನ್ನ ಹತ್ರ. ಸೊ ನಾವೇ ಇವಾಗ ಸದ್ಯಕ್ಕೆ ಟೈರ್ ಬಿಚ್ಚಿದ್ದೀವಿ. ನನ್ನ ಹತ್ರನೇ ಇನ್ನೊಂದು ಟ್ಯೂಬ್ ಇದೆ. ಸೊ ಹಾಗಾಗಿ ಇವಾಗ ಅದನ್ನ ಏರ್ ಔಟ್ ಮಾಡಿದ್ರೆ ಟ್ಯೂಬ್ ಹಾಕ್ಬೋದು. ಆಗತ್ತಾ ನೋಡೋಣ. ಆ್ಯಕ್ಚುಲಿ <laughs>
ನೋಡಿ, ಅವಳ ಟ್ಯೂಬ್ ಇಲ್ಲಿದೆ.
ಇದು ಹಿಂದೆ ಹಾಕೋದಂತೆ, ಅವ್ರು ಪಂಚರ್ ಹಾಕೋದನ್ನ ಕಲಿತಾ ಇದಾರೆ ಇವಾಗ. ಯಾಕಂದ್ರೆ ಎಷ್ಟೊಂದ್ ಜನಕ್ಕೆ ಪಂಚರ್ ಹಾಕೋದ್ ಬಾಕಿ ಇದೆ ಇವಾಗ. ಎಲ್ಲ ಹೊಸ್ದಾಗ್ ಸ್ಟಾರ್ಟ್ ಮಾಡ್ಕೊಂಡು ಪಂಚರ್ ಹಾಕೋದ್ ಕಲಿತಾ ಇದಾರೆ. ಇಷ್ಟ್ರಲ್ಲೇ ಹಾಕ್ತಾರೆ, ನೋಡ್ತಾ ಇರಿ.
ಸೊ ಹುಡುಗರಿಗೆಲ್ಲ ಇವಾಗ Hosahalli ಗುಡ್ಡಕ್ಕೆ ಹೋಗಕ್ಕೆ ಕೇಳಿದೆ. ಸೊ ಎಲ್ಲರೂ ಇಲ್ಲೇ ಇದ್ದಾರೆ ಪಾಪ. ರೆಡಿ ಮಾಡಿಬಿಟ್ಟು, ಆ್ಯಕ್ಚುಲಿ ಸ್ಕ್ರೂ ಡ್ರೈವರ್ ಇದ್ದಿದ್ರೆ ಅದು ಕ್ಲೀನಾಗಿ ಏರ್ ಔಟ್ ಮಾಡ್ಬೋದಾಗಿತ್ತು. ಸೊ ಸ್ಕ್ರೂ ಡ್ರೈವರ್ ಒಂದಿಲ್ಲ, ಎಲ್ಲ ಟೂಲ್ಸ್ ಇದೆ. ಸೊ ಇಲ್ಲೊಬ್ರ ಹತ್ರ ಕೇಳಿದೀವಿ, ನೋಡೋಣ ಏನಾಗತ್ತಂತ. ಸೊ ನಾವೇ ಟ್ಯೂಬ್ ಎಲ್ಲ ಚೇಂಜ್ ಮಾಡ್ಬಿಟ್ವಿ. Kantha man behind the work. Puncture ಹಾಕ್ಸ್ಕೊಂಡ್ವಿ. So ಎಷ್ಟೊಂದು ಜನಕ್ಕೆ ಗೊತ್ತಾಗಲ್ಲ ಪಂಚರ್ ಆದರೆ ಏನು ಮಾಡಬೇಕು ಅಂತ. ಸೊ ಈ ಥರ ವೀಲ್ ಬಿಚ್ಕೊಂಡು ಹತ್ರ ಇರೋ ಪಂಚರ್ ಅಂಗಡಿಗೆ ಹೋಗಿ ಪಂಚರ್ ಹಾಕೋದೇ ಉತ್ತಮ ಸ್ನೇಹಿತರೆ. ನೋಡಿ, ನಾವೇ ಅದು ಟ್ಯೂಬ್ ಬಿಚ್ಚಕ್ಕೆ ಹೋಗ್ಬಿಟ್ಟು ಆ್ಯಕ್ಚುಲಿ ಆ ಟ್ಯೂಬು ಸ್ಕ್ರೂ ಡ್ರೈವರಿಂದ ಚುಚ್ಚ ಹಾಕ್ಬಿಟ್ಟಿದ್ದೀವಿ. ಹೊಸ ಟ್ಯೂಬ್ ಏನಿತ್ತು ನನ್ನ ಹತ್ರ ಅದು ಪ್ಯಾಚ್ ಹಾಕೋಕ್ಕೆ ಆಗಲಿಲ್ಲ. ಸೊ ಹಳೆ ಟ್ಯೂಬ್ಗೆ ಪ್ಯಾಚ್ ಹಾಕ್ಸ್ಬಿಟ್ಟು ಹಾಕೊಂಡಿದ್ದಾಯ್ತು. ಆಮೇಲೆ ನೋಡಿ, ಯಾವತ್ತು ರೈಡ್ ಮಾಡ್ಬೇಕಾದ್ರೆ ಒಂದು ಟ್ಯೂಬ್ಸ್ ಇಟ್ಕೊಂಡಿರ್ಬೇಕು. ಇವಾಗ ನನ್ನ ಹತ್ರ ಟ್ಯೂಬ್ ಇರೋದಕ್ಕೆ ಲೆಕ್ಕಾಚಾರ ಆಯಿತು. ಬೇಗನೆ ಬಂದಿದ್ವಿ, ಬಟ್ ಇದಾಗಿದ್ರಿಂದ 1 ಅವರ್ 2 ಅವರ್ ಹೊಡೆತ ಬಿತ್ತು. ಸೊ ಈಗ Hosahalli ಗುಡ್ಡಕ್ಕೆ ಹೋಗಿ ಆಮೇಲೆ ಸ್ಟೇ ಹೋಗ್ಬೇಕು. ಸೊ ಸ್ವಲ್ಪ ಜನ ಬಾಯ್ಸ್ Hosahalli ಗುಡ್ಡ ಬೇಸಲ್ಲಿದ್ದಾರೆ. ನಮ್ಗಿನ್ನೇನು ಇಲ್ಲಿಂದ 1 ಅವರ್ Hosahalli Gudda. So 12 o'clock ಇವಾಗ 1 ಗಂಟೆ ಹಂಗೆ Hosahalli ಗುಡ್ಡಗೆ ಹೋಗಿ 2 ಗಂಟೆಗೆ ಸ್ಟೇಗೆ ಹೋಗೋ ಪ್ಲ್ಯಾನು. ಏನು ಮಾಡೋಕ್ಕಾಗಲ್ಲ, ಆಗತ್ತೆ ಇದೆಲ್ಲ. ಆಲ್ಮೋಸ್ಟ್ Hosahalli ಗುಡ್ಡದ ಹತ್ರ ಇದ್ದೀವಿ. ಇನ್ನೊಂದು 8 ಕಿಲೋಮೀಟ್ರಿಗೆ ಸ್ಪಾಟ್ಗೆ ಹೋಗ್ತೀವಿ. ಸೊ ಮೋಸ್ಟ್ಲಿ ಟ್ರೆಂಚ್ ಹೊಡೆದಿದ್ದಾರೆ ಅಂತ ಹೇಳಿದ್ರು ಲೋಕಲೈಟ್ಸು. ನಮ್ಗೂ ಅಷ್ಟೊಂದು ಐಡಿಯಾ ಇಲ್ಲ, ಬಟ್ ಬೇಸಲ್ಲಿ ಹುಡುಗರು ಇದ್ದಾರೆ, ಅವ್ರು ಮುಂದಕ್ಕೆ ಹೋಗಿಲ್ಲ. ಮೋಸ್ಟ್ಲಿ ಟ್ರೆಂಚ್ ಇರತ್ತೆ, ಬಟ್ ನೋಡೋಣ. ತುಂಬ ದೊಡ್ಡ ಟ್ರೆಂಚ್ ಅಂದರೆ ಹೋಗೋಕ್ಕಾಗಲ್ಲ, ಚಿಕ್ಕ ಟ್ರೆಂಚ್ ಅಂದರೆ ಹೋಗ್ಬಿಡ್ಬೋದು ಸಪೋರ್ಟ್ ಕೊಟ್ಕೊಂಡು. ನೋಡೋಣ ಬನ್ನಿ, ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗತ್ತೆ ಏನು ಸೀನ್ ಅಂತ. ಈ ಬೆಲ್ಟ್ಗೆ ಬಂದೇ ಬೇಜಾನ್ ವರ್ಷ ಆಗೋಯ್ತು. Wow, left side crazy. Wow, ಮುಂದೆ ಒಳ್ಳೆ ಲ್ಯಾಂಡ್ಸ್ಕೇಪ್ ಕಾಣಿಸ್ತಾ ಇದೆ, ಬನ್ನಿ ತೋರಿಸ್ತೀನಿ. ವಾ ಚಿಂದಿ, ಈ ಕಡೆ ಆ ಕಡೆ ಫಾರ್ಮ್ ಸಖತ್ತಾಗಿದೆ, ಫುಲ್ಲು ಗ್ರೀನರಿ. ಆಲ್ಮೋಸ್ಟ್ ಅದು 1.5 ಇಂದ 1.3 ಕಿಲೋಮೀಟರ್ಸ್ ಏನೋ ಇದೆ ಟ್ರೇಲು. ಬ್ಯೂಟಿಫುಲ್ ಆಗಿದೆ ಸ್ನೇಹಿತರೆ. ಅವಾಗ ಅಂದರೆ ಮದುವೆ ಆಗ ಹೊಸ್ತ್ರಲ್ಲಿ ಅನ್ಸುತ್ತೆ, ನಾನು ನಮ್ಮ ವೈಫ್ ಬಂದಿದ್ವಿ ಆಫ್ ರೋಡ್ ಮಾಡಿಕೊಂಡು. ಅವಾಗೆಲ್ಲ ಸಿಕ್ಕಾಪಟ್ಟೆ ಆಫ್ ರೋಡ್ ಮಾಡ್ತಾಯಿದ್ದೆ, ಅದು ಕಪಲ್ ಆಫ್ ರೋಡು. ಏನು ಹೇಳಿ, ಟ್ರೈಲ್ ಎಂಟ್ರ್ ಆಗಿದ್ದೀವಿ. ಮುಂದೆ ಟ್ರೆಂಚು ದೊಡ್ಡದು ಇದೆಯಂತೆ ಸ್ನೇಹಿತರೆ, ಸುಮ್ಮನೆ ಒಂದು ಫೋಟೋಗೋಸ್ಕರ ಹೋಗ್ತಾ ಇದೀವಿ ಅಷ್ಟೇ ಇವಾಗ. ಬ್ಯೂಟಿಫುಲ್ ಸ್ಪಾಟ್ ಮಾತ್ರ ಇದು. ವಾವ್, ನೋಡಿ ಅಲ್ಲಿ ಮೇಲ್ವರೆಗೂ ಹೋಗುತ್ತೆ ಸ್ನೇಹಿತರೆ ಆ್ಯಕ್ಚುಲಿ ಗಾಡಿ. ಬಟ್ ಇಲ್ಲಿ ಟ್ರೆಂಚ್ ಹೊಡೆದಿದಾರಂತೆ, ದೊಡ್ಡ ಟ್ರೆಂಚು. ನೋಡಿ ಅಲ್ಲಿದ್ದಾರೆ ಬಾಯ್ಸ್ ಎಲ್ಲ.
ಎಷ್ಟೊತ್ತಾಯ್ತು ನೀವೆಲ್ಲ ಬಂದು? ಹೌದಾ? ಪಂಚರ್ ಆಗಿರಲಿಲ್ಲ ಅಂದಿದ್ರೆ ಬ್ಯಾಕು ಬ್ರೋ. ಅಲ್ಲಿ ತುಂಬ ದೊಡ್ಡದಿದೆಯಾ ಬ್ರೋ ಟ್ರೆಂಚು ಮುಂದೆ?
ಎಲ್ಲಿ ಅಲ್ಲಿ ಹೋಗಕ್ಕಾಗಲ್ಲ,
ಬ್ರೋ ನೋಡ್ಕೊಂಡ್ ಬಂದಿ ಬ್ರೋ, ಅವಾಗ್ಲೇನೆ ಹೋಗ್ಬಿಟ್ಟು
ಹಾಂ,
ಹೋಗಿ ನೋಡ್ಕೊಂಬಂದು ಹೋಗಕ್ಕಾಗಲ್ಲ.
ಫುಲ್ ಎಲ್ಲ ಟ್ರೆಂಚ್ ಹೊಡೆದ್ಬಿಟ್ಟಿದ್ದಾರೆ.
ಟ್ರೆಂಚೊಳಗೆ ಗಾಡಿ ಎಲ್ಲ ಹೋಗಲ್ಲಲ್ಲ? ಹೌದಾ?
ಆಗದೇ ಇಲ್ಲ.
ಗಾಡಿ ಎತ್ತಿಡೋದಲ್ಲ,
ಅದ್ ಮುಂದೆ ಇದಾಕ್ಬಿಟ್ಟು ಲಾಕ್ ಮಾಡ್ಬಿಟ್ಟಿದ್ದಾರೆ.
ಇಲ್ಲೇ ಕ್ಲೋಸ್ ಮಾಡ್ಬಿಟ್ಟಿದ್ದಾರೆ.
ನಾನು ಮತ್ತೆ ಅವರು ನೋಡಿದ್ವಿ ಹೆಂಗ್ ಹೆಂಗೋ ಮಾಡಿ.
ಹಾಂ, ಆಗಲಿಲ್ವಾ? ಸೊ ಫೈನಲಿ ಸ್ನೇಹಿತರೆ ಈ ಒಂದು ವ್ಯೂ ಪಾಯಿಂಟಿಗೆ ಬಂದಿದ್ದೀವಿ. ಬಟ್ ಅನ್ಫಾರ್ಚುನೇಟ್ಲಿ ಮೇಲೆ ಹೋಗೋಕ್ಕಾಗಲ್ಲ, ಹಾಗಾಗಿ ಇಲ್ಲೇ ಸ್ವಲ್ಪ ಚಿಲ್ ಮಾಡಿ ಸ್ಟೇಗೆ ಹೋಗ್ಬಿಡೋದು. ಇಲ್ಲಿಂದ ಒಂದು 30 ಮಿನಿಟ್ಸಲ್ಲಿ ಸ್ಟೇ ಹೋಗ್ಬೋದು. ಬಟ್ ಮೇಲೆ ಹೋದರೆ 360 ವ್ಯೂಸ್ ಸಕ್ಕದಾಗಿರುತ್ತೆ. ನಾನು ಆ ವಿಡಿಯೋನು ಪೋಸ್ಟ್ ಮಾಡ್ತೀನಿ, ನನ್ನ ಹಳೆ ವಿಡಿಯೋದು. ಸೊ ನಾನು ನನ್ನ ವೈಫ್ ಏನು ಬಂದಿದ್ವಿ ಅದ್ರದ್ದು. ಇಳಿ ಇಳಿ ಸುಷ್ಮಿ, ನಡ್ಕೊಂಬರ್ತೀಯಾ ಸುಷ್ಮಿ? ಅವ್ರ ಜೊತೆ ನಡ್ಕೊಂಬರ್ತೀಯಾ? ಓಹೋ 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 ಓಹೋ. ಓ ಯಪ್ಪ ಸ್ವಾಮಿ, ಗೋಪುರ ರೆಕಾರ್ಡ್ ಆಗ್ತಾ ಇದೆಯಾ ಗುರು? Okay okay. ಊಫ್ ಉಯ್ ಉಯ್ ಯಪ್ಪ, ಈ ಗುರು ಅಲ್ಲಿವರೆಗೂ ಗಾಡಿ ಹೋಗತ್ತಾ? ಏನ್ ಕತೆ ಇದು? ಯಪ್ಪ, ಎಲ್ಲಿದ್ದೀನಿ ನಾನು? ಯಪ್ಪ, ಹೋಗತ್ತಾ ಅಲ್ಲಿವರೆಗೂ ಗಾಡಿ?
ಅಯ್ಯೋ ಉಯ್ ಅಯ್ಯೋ ಉಯ್ ಉಯ್, ಏನು ಗುರು ಇದು? ಯಪ್ಪ, ನಿಜವಾಗ್ಲೂ ಇಲ್ಲಿಗೆ ಬಂದಿದ್ದೀವ ನಾವು? ಯಪ್ಪ. On the way to stay. ಅಲ್ಲಿಂದ ಒಂದು 39-40 ಕಿಲೋಮೀಟ್ರು. ಲೈಟಾಗಿ ಮಳೆ ಬರ್ತಾ ಇದೆ. ವೆದರ್ ಮಾತ್ರ ಸಖತ್ತಾಗಿದೆ. ಓ RX club, ಓ ಚಿತಾಲ್ ಪತಾಲ್ ಲೆಕ್ಕದು ಏನು ಹೇಳಿ, ಫುಲ್ RXಗಳು. ಫೈನಲಿ ಇವಾಗ ಅಂಗಡಿಗೆ ಬಂದಿದ್ದೀವಿ ಶಾಪಿಂಗ್ ಮಾಡೋಕ್ಕೆ. ಪ್ರತಿ ರೈಡಲ್ಲೂ ಇದು ಮೇಯ್ನ್, ಇದು ಇಲ್ಲ ಅಂದರೆ ರೈಡೇ ಕಂಪ್ಲೀಟ್ ಆಗಲ್ಲ. ಹಲೋ ಸರ್, ಇಲ್ಲೇ ಒಂದು 20 ಕಿಲೋಮೀಟ್ರ್ ಅಷ್ಟೇ, ಎಣ್ಣೆ ತೊಗೊತಾ ಇದ್ದೀವಿ. ಹಾಂ ಹಾಂ ಸರ್, ಮಾಡಿರಿ ಸರ್. ಇವಾಗ ಏನು ಇನ್ನೇನು ಒಂದು 20 ಮಿನಿಟ್ಸಲ್ಲಿ ಬಂದ್ಬಿಡ್ತೀವಿ.
ರೈಟಿಗೆ ಬೆಂಡ್ ಆಗಿದೆ ಇವ್ರದ್ದು.
ಓಕೆ ಓಕೆ, ಶಾಪಿಂಗ್ ಎಲ್ಲ ಮುಗೀತು. 2.5 ಕಿಲೋಮೀಟ್ರ್ ಇದೆ ಸ್ಟೇಗೆ. ರೂಟ್ ಮಾತ್ರ ಸಖತ್ತಾಗಿದೆ ಸ್ಟೇಗೆ. ಒಳ್ಳೆ ಸಿನಿಕ್ ವ್ಯೂ, ಮಳೆ ಬೇರೆ ಲೈಟಾಗಿ ಬಂದೋಯ್ತು, ಸಖತ್ತಾಗಿತ್ತಪ್ಪ. ಆ್ಯಕ್ಚುಲಿ ನಮ್ಮ ಪ್ಲ್ಯಾನ್ ಇದ್ದಿದ್ದು ಸ್ಟೇಗೆ ಬಂದು ರೆಸ್ಟ್ ಮಾಡಿ ಗವಿ ಬೆಟ್ಟಕ್ಕೆ ಹೋಗೋಣ ಅಂತ. ಬಟ್ ನಾವು ಚಚ್ಚಾಡ್ಕೊಂಡ್ ಬಂದಿರೋದ್ರಿಂದ ನಮ್ಗೆ ಸ್ವಲ್ಪ ಟೈಮ್ ಇತ್ತು. ಸೊ Hosahalli ಗುಡ್ಡಕ್ಕೆ ಹೋಗೋಣ ಅಂದ್ಕೊಂಡ್ವಿ. ಬಟ್ ಬೈಕ್ ನೋಡಿದ್ರೆ ಪಂಚರ್ ಆಗೋಯ್ತಲ್ವಾ, ಸೊ ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ನೋಡಿ, ಆ್ಯಕ್ಚುಲಿ 2:30ಗೆ ರೀಚ್ ಆಗ್ತಾ ಇದ್ದೀವಿ. 12 ಗಂಟೆ 1 ಗಂಟೆಗೆ ರೀಚ್ ಆಗೋಣ ಅಂತ ಇದ್ದಿದ್ದು ಸ್ಟೇಗೆ. ನಾವು ಉಳ್ಕೊಂತ ಇರೋದು ಬಂದು ವಿಸ್ಲಿಂಗ್ ಕ್ಯಾಂಪ್ ಸಕಲೇಶ್ಪುರ ಅಂತ. ನೀವು ಗೂಗಲ್ ಮ್ಯಾಪ್ಸಲ್ಲಿ ನೋಡಿದ್ರೆ ಬಂದ್ಬಿಡುತ್ತೆ. ಇಲ್ಲಿ ಬಂದರೆ ನೀವು ಗವಿ ಬೆಟ್ಟ ಆಮೇಲೆ Hosahalli ಗುಡ್ಡ ಎಲ್ಲ ಎಕ್ಸ್ಪ್ಲೋರ್ ಮಾಡ್ಬೋದು ಸ್ನೇಹಿತರೆ. ಇಲ್ಲೇ ಇದೆ ಗುರು ಬೋರ್ಡು, ಇದೆ ಆ್ಯಕ್ಚುಲಿ ಗವಿ ಬೆಟ್ಟಕ್ಕೆ ಟ್ರೇಲು. ಓ, ಟ್ರೇಲ್ ಹತ್ರನೇ ಇದೆ ಗುರು ಇದು ಅಷ್ಟೇ. ಓ, ಅದು ವಿಸ್ಲಿಂಗ್ ಕ್ಯಾಂಪ್ಸಲ್ಲಿ ಇದೆಯಲ್ಲ ಅದೇ. ಓಕೆ, ಇಲ್ಲೂ ಸ್ವಲ್ಪ ಆ್ಯಕ್ಟಿವಿಟಿ ಏರಿಯಾ ಎಲ್ಲ ಇದೆ, ನೋಡ್ತಾ ಇದ್ದೀರಾ. ಇವ್ರದ್ದೇ ತಾರ್ CRD ಇದೆ ಗುರು. ಓಹೋ, ಎಲ್ಲ ಕ್ರೇಜಿ ಗಾಡಿಗಳಿದೆ.
ಸರ್ ಮಂಜು ನೀವೇನಾ?
ಅದಕ್ಕೆ ನೀವು ಕೈ ತೋರಿಸಿದ್ದು.
<laughs> ಸರ್ ಸಾರಿ ಸರ್, ಸಿಕ್ಕಾಪಟ್ಟೆ ಲೇಟ್ ಆಗೋಯ್ತು, ಟೈರ್ ಕೈ ಕೊಟ್ಬಿಡ್ತು. ನಮಸ್ಕಾರ sir, good to meet you.
Same.
Okay, ಬನ್ನಿ ಇವಾಗ ರೂಮ್ಸ್ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಈ ಥರ ಲಕ್ಸುರಿ ಟೆಂಟ್ಸ್ ಸ್ನೇಹಿತರೆ. ಇಲ್ಲಿ ಬಂದು ಅಟ್ಯಾಚ್ ಬಾತ್ರೂಮ್ ಇದೆ ಎರಡರಲ್ಲಿ. ಆಮೇಲೆ ಅದು ಬಂದು ಡಿಫ್ರೆಂಟ್ ಆಗಿದೆ, ಅದಕ್ಕೆ ಸೆಪರೇಟ್ ಬಾತ್ರೂಮ್ಸ್ ಇದೆ, ಆರು ಟಾಯ್ಲೆಟ್ಸ್ ಇದೆ. ಸೊ ಕಿಚನ್ ಬಂದು ಅಲ್ಲಿದೆ ಸ್ನೇಹಿತರೆ. ಆಮೇಲೆ ಒಂದು ಟ್ರೀ ಹೌಸ್ ಸಹ ರೆಡಿ ಮಾಡ್ತಾ ಇದ್ದಾರೆ. ಸೊ ಈಗ ಅದು ಹೆಂಗಿದೆ ನೋಡೋಣ. ಅದು without bathroom, common toilet ಇರೋದ್ರಿಂದ ಅದು ರೂಮ್ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ, ಅದು ನೋಡೋಣ ಬನ್ನಿ. ಇದು ಇನ್ನೂ ಕ್ರೇಜಿ ಇದು. ಸೊ ಡಾಮ್ ಥರ ಇದೆ. 1, 2, 3, 4, 5, 6, 7, 8, 9, 10, 11, 11 ಬೆಡ್ ಇದೆ ಸ್ನೇಹಿತರೆ. ಕ್ರೇಜಿ ಆಗಿದೆ ಇದು ಮಾತ್ರ. ಈ ಥರ ಇದೆ ವಿಸ್ಲಿಂಗ್ ಕ್ಯಾಂಪ್ಸು. ನೀವು ಇಲ್ಲಿ ಬಂದರೆ Hosahalli Gudda ನೋಡ್ಬೋದು. ಅದಾದ್ಮೇಲೆ ಮೂಕನ ಮನೆ ಅಂತ ಫಾಲ್ಸ್ ಇದೆ. ಅದಾದ್ಮೇಲೆ ಇನ್ನೂ ಒಂದಷ್ಟು ಹಾಟ್ ಸ್ಪಾಟ್ಸ್ ಇದೆ ಇಲ್ಲಿ. ಅಂಡ್ ಮೇಯ್ನ್ ಬರೋದು ಇಲ್ಲಿ ಬಂದು ಗವಿ ಬೆಟ್ಟ ಟ್ರೈಲ್ ಮಾಡೋಕೆ. ಸೊ ಆ ಗವಿ ಬೆಟ್ಟ ಟ್ರೈಲು ನೆಕ್ಸ್ಟ್ ಎಪಿಸೋಡಲ್ಲಿ ನೋಡ್ತೀರಾ ಅಂತ ಹೇಳ್ತಾ ನಿಮ್ಮ ಪ್ರೀತಿಯ Gowtham Naidu signing off from GN Talkies. Good bye.